Audio Jungle.
ಕನಕಪುರ ನಗರದ ಎಂಜಿ ರಸ್ತೆಯ ಕಾಫಿ ಪುಡಿ ಸರ್ಕಲ್ ಬಳಿ ಇರುವ ಅಂಗಡಿಯೊಂದರ ಮೇಲ್ಚಾವಣಿ ಅಗೆದು ಸಿಗರೆಟ್ ಪ್ಯಾಕ್ಗಳು ಸೇರಿದಂತೆ ನಗದನ್ನು ಕಳ್ಳತನ ಮಾಡಿರುವ ಘಟನೆ ನಡೆದಿದೆ. ಕನಕಪುರ ನಗರದ ಬಸ್ ನಿಲ್ದಾಣದಿಂದ ಬೆಂಗಳೂರು ಕಡೆಗೆ ಹೋಗುವ ಮಧ್ಯೆ ಇರುವ ಶ್ರೀಲಕ್ಷ್ಮಿ ಸ್ಟೋರ್ನ ಮೇಲ್ಚಾವಣಿಯನ್ನು ಅಗೆದು ಅಂಗಡಿಯ ಒಳಗೆ ಇದ್ದ ಬೆಲೆಬಾಳುವ ಐಟಿಸಿ ಕಂಪನಿಯ ಸಿಗರೆಟ್ ಅನ್ನು ಮಾತ್ರ ಕಳ್ಳತನ ಮಾಡಲಾಗಿದ್ದು, ಇದರ ಜೊತೆಗೆ ಚಿಲ್ಲರೆ ಕಾಸು ಒಂದು ಸಾವಿರ ಹಾಗೂ ನೋಟುಗಳು ಎರಡು ಸಾವಿರಗಳನ್ನು ದೋಚಲಾಗಿದೆ. ಶ್ರೀ ಲಕ್ಷ್ಮೀ ಸ್ಟೋರ್ನ ಮಾಲೀಕರಾದ ಶಿವರಾಮರವರು ಎಂದಿನಂತೆ ಸೋಮವಾರ ಬೆಳಗ್ಗೆ ಅಂಗಡಿಯ ಬಾಗಿಲು ತೆರೆದು ಒಳಗೆ ಹೋಗುತ್ತಿದ್ದಂತೆ ಅಂಗಡಿಯ ಮೇಲ್ಚಾವಣಿ ಹೆಂಚು ತೆಗೆದಿದ್ದು ಕಳ್ಳತನ ಆಗಿರುವುದು ಕಂಡುಬಂದಿದೆ. ಈ ಘಟನೆಗೆ ಸಂಬಂಧಿಸಿದಂತೆ ಕನಕಪುರ ನಗರ ಪೊಲೀಸ್ ಠಾಣೆಯಲ್ಲಿ ಶಿವರಾಮ್ರವರು ದೂರು ದಾಖಲು ಮಾಡಲಾಗಿದ್ದು, ಸ್ಥಳಕ್ಕೆ ನಗರ ಪೊಲೀಸ್ ಠಾಣೆಯ ಪೊಲೀಸರು ಆಗಮಿಸಿ ತನಿಖೆಯನ್ನು ಕೈಗೊಂಡಿದ್ದಾರೆ. ಮೇಲ್ಚಾವಣಿಯಿಂದ ಕೆಳಗೆ ಇಳಿಯಬೇಕಾದರೆ ಖದೀಮರ ಹೆಜ್ಜೆಯ ಗುರುತು ಮೂಡಿದ್ದು, ಅತಿ ಶೀಘ್ರವಾಗಿ ಪ್ರಕರಣದ ರೂವಾರಿಗಳನ್ನು ಪೊಲೀಸರು ಪತ್ತೆ ಹಚ್ಚುವ ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ.
ಕಬ್ಬಳೆ ಅವರು ಪೇಪರ್ ಅವ್ರು ಬಿಡಿ ಅವರೇ. ಎಷ್ಟು ಗಂಟೆಗೆ ನಡೆದಿರೋದು? ಏನು, ಎಷ್ಟು ಗಂಟೆಗೆ ರಾತ್ರಿಲಿ?
ಮತ್ತೆ ನಾನು
ನಮಸ್ಕಾರ ಅಣ್ಣ. ಇದು ನನ್ನ ಹೆಸರು ಶಿವರಾಮ್ ಅಂತ. ಇದು ಇದು ಬಸ್ ಸ್ಟ್ಯಾಂಡ್ ಮೈನ್ ರೋಡ್ ಇದು, ಕನಕಪುರ ಬಸ್ ಸ್ಟ್ಯಾಂಡ್ ಮೈನ್ ರೋಡ್ ಇದು. ಇದು ನಮ್ಮ ಅಂಗಡಿ ಹೆಸರು ಲಕ್ಷ್ಮಿ ಶ್ರೀ ಲಕ್ಷ್ಮಿ ಲಕ್ಷ್ಮೀ ಸ್ಟೋರ್ ಅಂತ. ನಾವಿಲ್ಲಿ ಅಂಗಡಿ ಇಟ್ಟು ನಾವು ಒಂದು ಮೂವತ್ತು ಮೂವತ್ತೈದು ವರ್ಷ ಆಯಿತು. ನಮಗೆ ಇವತ್ತರೆಗೂ ಯಾ ಅವತ್ತಿಂದ ಏನೂ ತೊಂದರೆ ಆಗಿರಲಿಲ್ಲ. ಇವತ್ತು ನಮಗೆ ತೊಂದರೆ, ತುಂಬಾ ತೊಂದರೆ ಆಗಿದೆ. ಏನಾಗಿದೆ ಅಂದರೆ ಬಂದು ಕಳ್ಳತನ ಮಾಡಿ ದುಡ್ಡು ಎತ್ತವ್ರೆ. ಮತ್ತು ಸಿಗರೇಟು ಒಂದು ಒಂದು ಲಕ್ಷ ರೂಪಾಯಿ ಗಂಟ ಸಿಗರೇಟ್ ಎತ್ತವ್ರೆ.
ಯಾವ ರೀತಿ ಕಳ್ತನ ಆಗಿದೆ?
ಯಾವ ರೀತಿ ಕಳ್ಳತನ ಅಂದರೆ ಹೆಂಚು ಹೊಡೆದವ್ರೆ. ಹೆಂಚು ಹೊಡೆದ್ರೆ ಮೇಲ್ಗಡೆ ಹೆಂಚು ಹೊಡೆದು ಈ ರೀತಿ ಕಳ್ಳತನ ಮಾಡೋರು. ನಾಲ್ಕು ಹೆಂಚು ಹೊಡೆದು ಹೆಂಚು ಹೊಡೆದು ಕೆಳಗಡೆ ಇದ್ದು ಇದು ಮಾಡವ್ರೆ. ಈ ಹಿಂಭಾಗದಲ್ಲೂ ಇದೇ ರೀತಿಲಿ ಹೆಂಚು ಹೊಡೆದವ್ರೆ. ಎರಡು ಕಡೆ ಹೆಂಚು ಹೊಡೆದು ಈ ರೀತಿ ಮಾಡವ್ರೆ.
ರಾತ್ರಿ ಎಷ್ಟು ಗಂಟೆಲಿ ಆಗಿರ್ಬೋದು? ಎಷ್ಟು ಗಂಟೆವರೆಗೂ ನೀವು ಅಂಗಡಿ ತೆಗೆದಿದ್ರಿ?
ರಾತ್ರಿ ಅದು ಹನ್ನೆರಡು ಗಂಟೆ ಮೇಲೆ ಮಾಡವ್ರೆ. ಹನ್ನೆರಡು ಗಂಟೆ.
ನೀವು ಎಷ್ಟೊತ್ತವರೆಗೂ ಅಂಗಡಿ ತೆಗೆದಿದ್ರಿ?
ನಾವು ಹತ್ತು ಗಂಟೆಗೆ, ಹತ್ತು ಗಂಟೆ.
ಹತ್ತು ಗಂಟೆವರೆಗೂ. ಹನ್ನೆರಡು ಗಂಟೆ ಮೇಲೆ ಆಗಿರ್ಬೋದು ಅಂತ ನೀವು ಅನಿಸ್ತೀರಾ?
ಹೌದು ಹೌದು.
ನಿಮ್ಗೆ ಯಾರ ಮೇಲೆ ಅನುಮಾನ ಇದೆಯಾ?
ಇಲ್ಲ ಅಣ್ಣ, ಅದೆಲ್ಲ ಇಲ್ಲ.
ಹ್ಮ್ ಹ್ಮ್.
ಆ, ಆ, ತೋರಿಸಿ.
ಹೆಜ್ಜೆ ಗುರುತೆಲ್ಲ ಇದೆ ನೋಡಿ, ಆ ರೋಡಲ್ಲಿರೋ ಹೆಜ್ಜೆ ಗುರುತೆಲ್ಲ ಇದೆ. ನಾನು ನೋಡಿ ಎಲ್ಲ.
ಎಷ್ಟು ಜನ ಮಾಡಿರ್ಬೋದು ಅಂತ ಅನ್ಸುತ್ತೆ ನಿಮ್ಗೆ ಅಂದಾಜು?
ಇದು ಎರಡು ಜನ ಅಥವಾ ಮೂರು ಜನ ಮಾಡಿರೋದು.
ಹಾಂ ಹಾಂ
ಮೂರು ಜನ ಅಂತೂ ಗ್ಯಾರಂಟಿ.
ಏನು ಬರೀ ಸಿಗರೇಟ್ ಮಾತ್ರ ನೀವು?
ಹಾಂ, ಸಿಗರೇಟು ಕ್ಯಾಶು.
ಹಾಂ ಹಾಂ
ಸಿಗರೇಟು ಕ್ಯಾಶ್ ಅಂತ ಇರ್ತಾರೆ.
ಹಾಂ
I T C ಸಿಗರೇಟ್ಗಳು ಎಲ್ಲ ಇಟ್ಕೊತಾವ್ರೆ.
ಹಾಂ
ಕಿಂಗು ಕಿಂಗ್ ಸಿಗರೇಟು ಒಂದು ಹನ್ನೆರಡು ಟ್ಯೂಬ್ ಇತ್ತು.
ಹಾಂ
ಆಮೇಲೆ ಫ್ಲೈಯರ್ಸು ಒಂದು ಹತ್ತು ಐದು ಆ, ನಾಲ್ಕೈದು ಟ್ಯೂಬ್ ಇರ್ತವೆ.
ಹಾಂ ಹಾಂ
ಎರಡು ಫ್ಲಾಟು, ಎರಡು ಸ್ಮಾಲ್ ಇರ್ತವೆ.
ಹಾಂ
ಆಮೇಲೆ ಮುಂಚೆ ರೀಟೇಲ್ ಬಿಲ್ ಎಲ್ಲ ಮಡಗಿದ್ದು, ಅದೆಲ್ಲ ಲೆಕ್ಕಕ್ಕಿಲ್ಲ, ಅದೇ ಎಲ್ಲ ಇಟ್ಕೊಂಡಿದ್ದಾರೆ.
ಹಾಂ
ಗುಟ್ಕಾ ಎಲ್ಲ ತಿಂದವ್ರೆ ಇಲ್ಲಿ.
ಹಾಂ
ಏನು ಮಾಡೋದು? ಹಾಂ, ಅದೇ ಎಲ್ಲ ಇರ್ತಾವೆ. ಆಮೇಲೆ ಆ ಹೆಜ್ಜೆಲಿ ಅಲ್ಲಿ ಇಕ್ಕಿರ್ತೀವಲ್ಲ, ಅಲ್ಲಿ ಇರ್ತದೆ.
ಆ ಕಡೆಗೆ ಏನು ಕೂಡ್ಲಿಕ್ಕೆ
ಹ್ಮ್. ಎಲ್ಲ ಸಿಗರೇಟ್ ಬೇಕು.
ಅವ್ರಿಗೇನು ಜಾಸ್ತಿ ಬೆಲೆ ಬಾಳಲ್ವಲ್ಲ, ಭಾರ ಜಾಸ್ತಿ.
ಅದು ಒಂದು ಟ್ಯೂಬ್ ಮೂರು ಸಾವಿರದ ಅದೇ ಹನ್ನೆರಡು ಟ್ಯೂಬ್ ಇರ್ತವೆ.
ಹಾಂ ಹಾಂ, ಯಾವುದದು?
ಇಲ್ಲಿ ಹನ್ನೆರಡು ಟ್ಯೂಬ್ ಬೇಕು. ಒಂಬತ್ತು ಟ್ಯೂಬು ಇಲ್ಲ.
ಈಗ ಏನಾರು ನೀವು ಪೊಲೀಸ್ನವ್ರಿಗೆ ದೂರು ಕೊಟ್ಟಿದ್ದೀರಾ?
ಪೊಲೀಸವ್ರಿಗೆ ಹೇಳಿದ್ವಿ.
ಹಾಂ,
ಪೊಲೀಸವ್ರಿಗೆ ಹೇಳಿದ್ವಿ.
ಸರಿ, ಏನು ಹೇಳಿದ್ರು ಅವರು?
ಪೊಲೀಸರು ಅದೇನು ಹನ್ನೊಂದು ಗಂಟೆ ಬಿಟ್ಟರೆ ಯಾರೋ ಒಬ್ರು ಇದು ಮಾಡ್ತಾರೆ ಅಂತ ಹೇಳಿದ್ರು. ಅದು ಏನು ಮಾಡ್ತಾರೆ ಇಲ್ಲ, ಅದು ಇಲ್ಲ. ಅಂಗಡಿ ವ್ಯಾಪಾರ ಮಾಡ್ತಾರೆ ಇವತ್ತು.
ಹಾಂ,
ನೀವು ಆರಾಮಾಗಿ ಈ ಹನ್ನೆರಡು ಗಂಟೆ ಮೇಲೆ ನೀವು ವ್ಯಾಪಾರ ಮಾಡ್ಕೊಳ್ಳೋಕೆ ಬರ್ತಾರೆ ಚೆಕಿಂಗ್ ಅಂತ ಹೇಳಿ.
ಸರಿ.
ಎಲ್ಲ ತೂದ್ರು ಅಂತ.
ಕನಕಪುರ ನಗರದ ಎಂಜಿ ರಸ್ತೆಯ ಕಾಫಿ ಪುಡಿ ಸರ್ಕಲ್ ಬಳಿ ಇರುವ ಅಂಗಡಿಯೊಂದರ ಮೇಲ್ಚಾವಣಿ ಅಗೆದು ಸಿಗರೆಟ್ ಪ್ಯಾಕ್ಗಳು ಸೇರಿದಂತೆ ನಗದನ್ನು ಕಳ್ಳತನ ಮಾಡಿರುವ ಘಟನೆ ನಡೆದಿದೆ. ಕನಕಪುರ ನಗರದ ಬಸ್ ನಿಲ್ದಾಣದಿಂದ ಬೆಂಗಳೂರು ಕಡೆಗೆ ಹೋಗುವ ಮಧ್ಯೆ ಇರುವ ಶ್ರೀ ಲಕ್ಷ್ಮೀ ಸ್ಟೋರ್ನ ಮೇಲ್ಚಾವಣಿಯನ್ನು ಅಗೆದು ಅಂಗಡಿಯ ಒಳಗೆ ಇದ್ದ ಬೆಲೆ ಬಾಳುವ I T C ಕಂಪನಿಯ ಸಿಗರೆಟ್ ಅನ್ನು ಮಾತ್ರ ಕಳ್ಳತನ ಮಾಡಲಾಗಿದ್ದು, ಇದರ ಜೊತೆಗೆ ಚಿಲ್ಲರೆ ಕಾಸು ಒಂದು ಸಾವಿರ ಹಾಗೂ ನೋಟುಗಳು ಎರಡು ಸಾವಿರಗಳನ್ನು ದೋಚಲಾಗಿದೆ. ಶ್ರೀ ಲಕ್ಷ್ಮೀ ಸ್ಟೋರ್ನ ಮಾಲೀಕರಾದ ಶಿವರಾಮರವರು ಎಂದಿನಂತೆ ಸೋಮವಾರ ಬೆಳಗ್ಗೆ ಅಂಗಡಿಯ ಬಾಗಿಲು ತೆರೆದು ಒಳಗೆ ಹೋಗುತ್ತಿದ್ದಂತೆ ಅಂಗಡಿಯ ಮೇಲ್ಚಾವಣಿ ಹೆಂಚು ತೆಗೆದಿದ್ದು ಕಳ್ಳತನ ಆಗಿರುವುದು ಕಂಡುಬಂದಿದೆ. ಈ ಘಟನೆಗೆ ಸಂಬಂಧಿಸಿದಂತೆ ಕನಕಪುರ ನಗರ ಪೊಲೀಸ್ ಠಾಣೆಯಲ್ಲಿ ಶಿವರಾಮ್ರವರು ದೂರು ದಾಖಲು ಮಾಡಲಾಗಿದ್ದು, ಸ್ಥಳಕ್ಕೆ ನಗರ ಪೊಲೀಸ್ ಠಾಣೆಯ ಪೊಲೀಸರು ಆಗಮಿಸಿ ತನಿಖೆಯನ್ನು ಕೈಗೊಂಡಿದ್ದಾರೆ. ಮೇಲ್ಚಾವಣಿಯಿಂದ ಕೆಳಗೆ ಇಳಿಯಬೇಕಾದರೆ ಕದೀಮರ ಹೆಜ್ಜೆಯ ಗುರುತು ಮೂಡಿದ್ದು, ಅತಿ ಶೀಘ್ರವಾಗಿ ಪ್ರಕರಣದ ರೂವಾರಿಗಳನ್ನು ಪೊಲೀಸರು ಪತ್ತೆ ಹಚ್ಚುವ ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ.
ಕಂಬಳಿ ಅವ್ರ ಪೇಪರ್ ಅವ್ರು ಬಿಡಿ ಅವರೇ. ಎಷ್ಟು ಗಂಟೆಗೆ ನಡೆದಿರೋದು? ಏನು, ಎಷ್ಟು ಗಂಟೆಗೆ? ರಾತ್ರಿಲಿ?
ಹನ್ನೆರಡು ಗಂಟೆ ನೋಡವ್ರೆ.
ಮತ್ತು ನಾನು.
ನಮಸ್ಕಾರ ಅಣ್ಣ. ಇದು ನನ್ನ ಹೆಸರು ಶಿವರಾಮ್ ಅಂತ. ಇದು ಬಸ್ ಸ್ಟ್ಯಾಂಡ್ ಮೈನ್ ರೋಡ್ ಇದು, ಕನಕಪುರ ಬಸ್ ಸ್ಟ್ಯಾಂಡ್ ಮೈನ್ ರೋಡ್ ಇದು. ಇದು ನಮ್ಮ ಅಂಗಡಿ ಹೆಸರು ಲಕ್ಷ್ಮಿ ಶ್ರೀ ಲಕ್ಷ್ಮಿ ಲಕ್ಷ್ಮೀ ಸ್ಟೋರ್ ಅಂತ. ನಾವಿಲ್ಲಿ ಅಂಗಡಿ ಇಟ್ಟು ನಾವು ಒಂದು ಮೂವತ್ತು ಮೂವತ್ತೈದು ವರ್ಷ ಆಯಿತು. ನಮಗೆ ಇವತ್ತು ಅವತ್ತಿಂದ ಏನೂ ತೊಂದರೆ ಆಗಿರಲಿಲ್ಲ. ಇವತ್ತು ನಮಗೆ ತೊಂದರೆ, ತುಂಬಾ ತೊಂದರೆ ಆಗಿದೆ. ಏನಾಗಿದೆ ಅಂದರೆ ಬಂದು ಕಳ್ತನ ಮಾಡಿ ದುಡ್ಡು ಇರ್ತಾವ್ರೆ. ಮತ್ತು ಸಿಗರೇಟು ಒಂದು ಒಂದು ಲಕ್ಷ ರೂಪಾಯಿ ಗಿಂತ ಸಿಗರೇಟ್ ಇರ್ತಾವ್ರೆ.
ಯಾವ ರೀತಿ ಕಳ್ತನ ಆಗಿದೆ?
ಯಾವ ರೀತಿ ಕಳ್ತನ ಅಂದರೆ ಹೆಂಚು ಹೊಡೆದವ್ರೆ, ಹೆಂಚು ಹೊಡೆದ್ರೆ ಮೇಲ್ಗಡೆ ಹೆಂಚು ಹೊಡೆದು ಈ ರೀತಿ ಕಳ್ತನ ಮಾಡೋದು. ಆ ಥರ ಹೆಂಚು ಹೊಡೆದು ಹೆಂಚು ಹೊಡೆದು ಕೆಳಗಡೆ ಇದ್ದು ಇದು ಮಾಡವ್ರೆ. ಇದು ಹಿಂಭಾಗದಲ್ಲಿ ಇದೇ ರೀತಿಲಿ ಹೆಂಚು ಹೊಡೆದವ್ರೆ. ಇಲ್ಲಿ ಎರಡೂ ಕಡೆ ಹೆಂಚು ಹೊಡೆದು ಈ ರೀತಿ ಮಾಡವ್ರೆ.
ರಾತ್ರಿ ಎಷ್ಟು ಗಂಟೆಲಿ ಆಗಿರ್ಬೋದು? ಎಷ್ಟು ಗಂಟೆವರೆಗೂ ನೀವು ಅಂಗಡಿ ತೆಗೆದಿದ್ರಿ?
ರಾತ್ರಿ ಅದು ಹನ್ನೆರಡು ಗಂಟೆ ಮೇಲೆ ಮಾಡವ್ರೆ ಅಣ್ಣ. ಹನ್ನೆರಡು ಗಂಟೆ, ನಾವು ಹತ್ತು ಗಂಟೆಗೆ ಹತ್ತು ಗಂಟೆಗೆ.
ನೀವು ಎಷ್ಟೊತ್ತವರೆಗೂ ಅಂಗಡಿ ತೆಗೆದಿದ್ರಿ? ಹತ್ತು ಗಂಟೆವರೆಗೂ. ಹನ್ನೆರಡು ಗಂಟೆ ಮೇಲೆ ಆಗಿರ್ಬೋದು ಅಂತ ನೀವು ಅನಿಸ್ತೀರಾ?
ಹೌದು ಹೌದು.
ನಿಮ್ಗೆ ಯಾರ ಮೇಲೆ ಅನುಮಾನ ಇದೆಯಾ?
ಇಲ್ಲ ಅಣ್ಣ, ಅದೆಲ್ಲ ಇಲ್ಲ.
ಹ್ಮ್ ಆ, ಆ, ತೋರಿಸಿ.
ಹೆಜ್ಜೆ ಗುರುತೆಲ್ಲ ಇದೆ ನೋಡಿ, ಆ ರೋಡಲ್ಲಿರೋ ಹೆಜ್ಜೆ ಗುರುತೆಲ್ಲ ಇದೆ ಅಣ್ಣ, ನೋಡಿ ಅಣ್ಣ.
ಎಷ್ಟು ಜನ ಮಾಡಿರ್ಬೋದು ಅಂತ ಅನ್ಸುತ್ತೆ ನಿಮ್ಗೆ ಅಂದಾಜು?
ಇದು ಎರಡು ಜನ ಅಥವಾ ಮೂರು ಜನ ಮಾಡಿರೋ, ಮೂರು ಜನ ಅಂತೂ ಗ್ಯಾರಂಟಿ.
ಹಾಂ ಹಾಂ ಏನು ಬರೀ ಸಿಗರೇಟ್ ಮಾತ್ರ ನೀವು?
ಹಾಂ, ಸಿಗರೇಟು ಕ್ಯಾಶು, ಸಿಗರೇಟು ಕ್ಯಾಶ್ ಅಂತ ಇರ್ತಾರೆ.
ಹಾಂ ಹಾಂ ಹಾಂ
I T C ಸಿಗರೇಟ್ಗಳು ಎಲ್ಲ ಇಟ್ಕೊತಾವ್ರೆ.
ಹಾಂ
ಕಿಂಗು ಕಿಂಗ್ ಸಿಗರೇಟು ಒಂದು ಹನ್ನೆರಡು ಟ್ಯೂಬ್ ಇತ್ತು.
ಹಾಂ
ಆಮೇಲೆ ಫ್ಲೈಯರ್ಸು ಒಂದು ಹತ್ತು ಐದು ನಾಲ್ಕೈದು ಟ್ಯೂಬ್ ಇರ್ತವೆ.
ಹಾಂ
ಎರಡು ಫ್ಲಾಟು, ಎರಡು ಸ್ಮಾಲ್ ಇರ್ತವೆ.
ಹಾಂ
ಆಮೇಲೆ ಮುಂಚೆ ರೀಟೇಲ್ ಬಿಲ್ಲೆಲ್ಲ ಮಡಗಿದ್ದು ಅದೆಲ್ಲ ಲೆಕ್ಕಕ್ಕಿಲ್ಲ, ಅದೇ ಎಲ್ಲ ಇಟ್ಕೊಂಡಿದ್ದಾರೆ.
ಹಾಂ
ಗುಟ್ಕಾ ಎಲ್ಲ ತಿಂದವ್ರೆ ಇಲ್ಲಿ.
ಹಾಂ
ನೋಡಿ ಏನು ಮಾಡೋದು. ಹಾಂ, ಅದೇ ಅಲ್ಲ ಇರ್ತಾವೆ. ಆಮೇಲೆ ಆ ಹೆಜ್ಜೆಲಿ ಅಲ್ಲಿ ಇಕ್ಕಿರ್ತೀವಲ್ಲ, ಅಲ್ಲಿ ಇರ್ತದೆ.
ಆ ಕಡೆಗೆ ಇಲ್ಲ.
ಹ್ಞೂ, ಇದೆಲ್ಲ ಸಿಗರೇಟ್
ಜಾಸ್ತಿ ಬೆಲೆ ಬಾಳಲ್ವಲ್ಲ, ಭಾರ ಜಾಸ್ತಿ.
ಅದು ಒಂದು ಟ್ಯೂಬ್ ಮೂರು ಸಾವಿರದ ಅದೇ ಹನ್ನೆರಡು ಟ್ಯೂಬ್ ಇರ್ತವೆ.
ಹಾಂ ಹಾಂ ಯಾವುದದು?
ಇಲ್ಲಿ ಹನ್ನೆರಡು ಟ್ಯೂಬ್ ಬೇಕು, ಒಂಬತ್ತು ಟ್ಯೂಬು ಇಲ್ಲ.
ಈಗ ಏನಾರು ನೀವು ಪೊಲೀಸ್ನವ್ರಿಗೆ ದೂರು ಕೊಟ್ಟಿದ್ದೀರಾ?
ಪೊಲೀಸರಿಗೆ ಹೇಳಿದ್ವಿ,
ಹಾಂ,
ಪೊಲೀಸರಿಗೆ ಹೇಳಿದ್ವಿ.
ಸರಿ. ಏನು ಹೇಳಿದ್ರು ಅವರು?
ಪೊಲೀಸರು ಅದೇನು ಹನ್ನೊಂದು ಗಂಟೆ ಬರ್ತಾರೆ, ಯಾರೋ ಒಬ್ರು ಇದು ಮಾಡ್ತಾರೆ ಅಂತ ಹೇಳಿದ್ರು. ಅದು ಏನು ಮಾಡ್ತಾರೆ ನಮಗೂ ಅದು ಅರಿವಿಲ್ಲ. ಅಂಗಡಿ ವ್ಯಾಪಾರ ಮಾಡ್ಬೇಡಿ ಇವತ್ತು, ನೀವು ಆರಾಮಾಗಿ ಈ ಹನ್ನೆರಡು ಗಂಟೆ ಮೇಲೆ ನೀವು ವ್ಯಾಪಾರ ಮಾಡ್ಕೊಳ್ಳಿ, ಬರ್ತಾರೆ ಚೆಕಿಂಗ್ ಅಂತ ಹೇಳಿದ್ರು.
ಹಾಂ, ಸರಿ.
ಎಲ್ಲ ತುಳಿದ್ರಂತ.